ಪರಿಶಿಷ್ಟ ಪಂಗಡ ಜನಾಂಗದ ಸಮಗ್ರ ಅಭಿವೃದ್ಧಿಗೆ ತಾವು 681 ಲಕ್ಷಗಳು ರಾಜ್ಯ ವಲಯ ಕಾರ್ಯಕ್ರಮ, ಕೇಂದ್ರ ವಲಯ ಕೊಟ್ಟು 777 ಲಕ್ಷ ಬಿಡುಗಡೆ ಮಾಡಿರಿ ಅಂತ ಹೇಳಿದಿರ್ತಾವೆ ಇದರಲ್ಲಿ ಸ್ಕಾಲರ್ಶಿಪ್. ಅದೇ ತರ ಎರಡನೇ ನನ್ನ ಕ್ವಶನ್ ಅಲ್ಲಿ 2023-24 ಸಾಲಿನಲ್ಲಿ ಪ್ರಗತಿ ಕಾಲನಿಗಳಿಗೆ ಹಣ ಒದಗಿಸಿರಂತ ಹೇಳಿದ್ರಿ. ಮೂರನೇದು 24-25ನೇ ಸಾಲಿನಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಅದರಲ್ಲಿ ಕೂಡ 33 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರ ಅಂತ ಹೇಳಿದಿರಿ. ಬಟ್ ಇದು ತಮಗೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಯಾವುದೇ 23-24 ಆಗಲಿ, 24-25 ಆಗಲಿ, ನವಗ್ರಾಮ ಯೋಜನೆ ಆಗಲಿ, ಪ್ರಗತಿ ಕಾಲನಿ ಆಗಲಿ, ST colony ಡೆವಲಪ್ಮೆಂಟ್ಗೆ ಒಂದು ನಯಾ ಪೈಸಾ ಸರ್ಕಾರದಿಂದ ಬಂದಿಲ್ಲ. ನಾನು ಕೂಡ ಬೀದರ್ ಅಧಿಕಾರಿಗಳ ಜೊತೆ ಮಾತಾಡಿ ನಿರಂತರ ಸಂಪರ್ಕದಲ್ಲಿದ್ದೀನಿ. ಏನ್ ಸ್ಕಾಲರ್ಶಿಪ್ ಇದೆ ಅದಷ್ಟೇ ಬಿಡುಗಡೆ ಆಗಿದೆ. ಇದ್ಯಾವುದೇ ಡೆವಲಪ್ಮೆಂಟ್ಗೋಸ್ಕರ, ಯಾಕಂದ್ರೆ ಪ್ರತಿ ಕ್ಷೇತ್ರದಲ್ಲಿ ನಮ್ಮಲ್ಲಿ ಕುರುಬ ಜನಾಂಗ ಹಾಗೂ ಕಬ್ಬಲಿಗ ಜನಾಂಗ ಟೋಟಲ್ ಪ್ರತಿ ಕ್ಷೇತ್ರ 40,000 ಜನ ಇದ್ದಾರೆ ಟೋಟಲ್ 6 ವಿಧಾನಸಭಾ ಕ್ಷೇತ್ರದಲ್ಲಿ. ಒಂದು ನಯ ಪೈಸೆ ತಾವು ಎಷ್ಟು ರಾಜ್ಯದಲ್ಲಿ 39,000 ಕೋಟಿ ಬಜೆಟ್ ಅಲ್ಲಿ ಮೀಸಲಿಟ್ಟಿರಿ ಅಂತ ಹೇಳ್ತಾರೆ. ಈ ಸಲ 3,900 ಕೋಟಿ ಜಾಸ್ತಿ ಈ ಒಂದು ಸಮಾಜಕ್ಕೆ ನಾವು ಆ ಒಂದು ಬಜೆಟ್ ಅಲ್ಲಿ ತಾವು ಮಾಡಿದ್ರಿ, ಹೆಚ್ಚಿನವರೇ ಮಾಡಿದ್ರಿ ಅಂತ ಹೇಳ್ತೀರಿ. ಬಟ್ ಯಾವುದೇ ಒಂದು 2 ವರ್ಷದಲ್ಲಿ ತಾವು ಮಾತೆತ್ತರೆ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ ಅಭಿವೃದ್ಧಿ ಪ್ರಶ್ನೆ ಇದರಲ್ಲೇ ಇದೆ ಸರ್, ಇದರಲ್ಲೇ ಇದೆ ಅಲ್ಲ ಇಲ್ಲ, ಇದರಲ್ಲಿ ಯಾವ ದುಡ್ಡು ಬಂದಿಲ್ಲಲ್ಲ
ಅಲ್ಲ, ಈಗ ಪ್ರಶ್ನೆ ಕೇಳಿ, ಇದು ಪ್ರಶ್ನೆಯ ಅಲ್ಲ ಭಾಷಣವ? ಪ್ರಶ್ನೆ ಕೇಳಿ ನೀವು ಮುಖ್ಯಮಂತ್ರಿಗೆ ಪ್ರಶ್ನೆ ಕೇಳಿ ಏನಾಗ್ಬೇಕು ಕೇಳಿ. ಈಗ
ಸರ್, ಯಾವುದೇ ದುಡ್ಡು ಬಂದಿಲ್ಲ, 2 ವರ್ಷ ಆಯ್ತು. ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನಮ್ಮಲ್ಲಿ ಬಹಳ ಗಣನೀಯ ಜನರಿದ್ದಾರೆ ಬೀದರ್ ಜಿಲ್ಲೆಯಲ್ಲಿ. ಅದರಲ್ಲಿ ನಾನು ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದು 50-55 ಸಾವಿರ ಕುರುಬ ಸಮಾಜ ಆಗಲಿ, ಕಬ್ಬಲಿಗ ಸಮಾಜ ಆಗಲಿ, ವಾಲ್ಮೀಕಿ ಸಮಾಜ ಆಗಲಿ ಇದ್ದಾರೆ. ಬಟ್ 2 ವರ್ಷದಲ್ಲಿ ಒಂದು ನಯಾ ಪೈಸಾ ಒಂದು ಕಾಲನಿಯಲ್ಲಿ ಅಭಿವೃದ್ಧಿ ಆಗಿಲ್ಲ, ಒಂದು CC road ಆಗಿಲ್ಲ, ಒಂದು ಹೈಮಾಸ್ ಲೈಟ್ ಆಗಿಲ್ಲ,
ನಾ ಪೈಸೆ ಬರಲಿಲ್ಲ
ಮುಖ್ಯಮಂತ್ರಿಗಳು ಅಲ್ಲಿದ್ದಾರೆ, ಗಮನ ಅವ್ರನ್ನ ಹರ್ಸಕ್ಕೆ ಒಂದ್ ಸ್ವಲ್ಪ ಶಾಸಕರನ್ನ ಬಿಡಕ್ಕೆ ಹೇಳಿ.
ಒಂದು ನಾಲೆ ಆಗಿಲ್ಲ
ಮುಖ್ಯಮಂತ್ರಿಗಳದೇ ಪ್ರಶ್ನೆ ಇರೋದ್ರಿಂದ ಅವ್ರ ಆ ಪ್ರಶ್ನೆಗೆ ಗಮನಿಸ್ದಂಗೆ ಎಲ್ಲ MLAಗಳು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಯಾವ ತರ ಇಲ್ಲಿ ಅವರು ಪಾಪ ಮುಖ್ಯಮಂತ್ರಿಗಳಿಂದನೇ ಉತ್ತರ ಕೇಳಬೇಕು ಅಂತ ಬಯಸ್ತಾ ಇದ್ದಾರೆ ಸದಸ್ಯರು.
ಗಣೇಶ್. ಆಯ್ತು,
ಸರ್. ಅದು ಉತ್ತರ ಕೊಟ್ರೆ, ಯಾಕಂದ್ರೆ ಇನ್ನೊಂದು ಮಾತು ಹೇಳ್ತೀನಿ. ಈಗ ಪ್ರತಿಷ್ಠಿತ ಸ್ಕೂಲ್ ಸೇರ್ಪಡೆ ಅಂತ 5ನೇ ಹಿಡಿದು 6ನೇವರೆಗೆ ಪ್ರತಿಷ್ಠಿತ ಸ್ಕೂಲ್ಗಳಿಗೆ ಸೇರ್ಪಡೆ ಇರುತ್ತೆ. ಸುಮಾರು ಒಂದು 400 ಅಪ್ಲಿಕೇಶನ್ ಬೀಳುತ್ತೆ. ಅದರಲ್ಲಿ ಓನ್ಲಿ 35 ಸೀಟ್ ಅಷ್ಟೇ ಸರ್ಕಾರದಿಂದ ರಿಸರ್ವ್ ಇದೆ. ಅದರಲ್ಲಿ 35 ಜನನೇ, ಇಷ್ಟೊಂದು ಜನಸಂಖ್ಯೆ ಇದ್ರು ಕೂಡ 35 ಜನರಿಗೆ ತಾವು ಸೇರ್ಪಡೆ ಕೂಡ ಎಲ್ಲಿ ನ್ಯಾಯ ಇದು? ಮತ್ತೆ 50,000 ಅಷ್ಟೇ ಸರ್ಕಾರದಿಂದ ಪ್ರೋತ್ಸಾಹಧನ ಸಿಗುತ್ತೆ.
ಈಗ ಅನುದಾನ ಸಂಬಂಧ ಕೇಳ್ತಾ ಇದ್ರಿ, ಆಯ್ತು ಕೇಳಿ.
ಹೌದು,
ಈಗ ನಿಮ್ಗೆ ಏನು ಬರಲಿಲ್ಲ,
ಒಟ್ ಜಿಲ್ಲೆಗೆ ಬರ್ಲಿಲ್ಲ ಸರ್.
ಆಯ್ತು, ಎಷ್ಟು ಬೇಕು ನಿಮ್ಗೆ?
ಅವ್ರು ಎಷ್ಟು ಕೊಡ್ತಾರ ಅಷ್ಟು, ಎಷ್ಟು ಕೊಟ್ಟರು ವಲ್ ಅಂತಾರೆ ಯಾರ ಶಾಸಕರು ಸರ್.
ಆಯ್ತು, ಈಗ ಅವ್ರಿಗೇನು ಅನುದಾನ ಬರಲಿಲ್ಲ,
ಮಾನ್ಯ ಮುಖ್ಯಮಂತ್ರಿ, ನಾನು ವಿನಂತಿ ಮಾಡ್ಕೋತೀನಿ, ಮಾನ್ಯ ಅಧ್ಯಕ್ಷರು ಮುಖ್ಯಮಂತ್ರಿಗಳಿದ್ದಾರೆ, ಅದೇ ಸಂಬಂಧಪಟ್ಟ ಮಂತ್ರಿ ಇದ್ದಾರೆ, ಫಿನಾನ್ಸ್ ಮಿನಿಸ್ಟರ್ ಇದ್ದಾರೆ.
ಉತ್ತರ ಕೊಡ್ಬೇಕ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಬೆಲ್ದಾಳೆ ಅವರು, ನೀವು ಉತ್ತರ ಗಮನಿಸಿದ್ದೀರಿ.
ಗಮನಿಸಿ ಸರ್,
ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ,
ತಮಗೆ ಗೊತ್ತಿದ್ದಾಗೆ 2024-25ರೊಳಗ ಬಿಡುಗಡೆಯಾದ ಮೊತ್ತ 19,76,000.
ತಮ್ಮದೇ ಪ್ರಶ್ನೆ ಸರ್.
23-24ರಲ್ಲಿ ಒಟ್ಟು 707 ಲಕ್ಷ. ಅದರೊಳಗೆ 26 ಲಕ್ಷ ಶಾಲಾ ಶುಲ್ಕ ಹಾಗೂ ನಿರ್ವಹಣಾ ವೆಚ್ಚಕ್ಕಾಗಿ 26,25,000 ಬಿಡುಗಡೆ ಆಗಿದೆ. 24-25ರಲ್ಲಿ ಮೊದಲನೇ ಕಂತಿನೊಳಗೆ ಬಿಡುಗಡೆಯಾಗಿದ್ದು 19 ಲಕ್ಷ ಇದೆ. ಇನ್ನು ಬಾಕಿ ಇರ್ತಕ್ಕಂಥದ್ದನ್ನು ನಾವು ಬಿಡುಗಡೆ ಮಾಡ್ತಕ್ಕಂಥ ಕ್ರಮ ತೆಗೆದುಕೊಳ್ತೀವಿ ಒಂದು. ಎರಡನೇದು, ನಿಮ್ಮ ಕ್ಷೇತ್ರದಲ್ಲಿ ಈ ಹಣ ಬಿಡುಗಡೆ ಆಗಿಲ್ಲ, 23-24 ಬಿಡುಗಡೆ ಆಗಿಲ್ಲ ಅನ್ನುವಂಥ ಅನುಮಾನವನ್ನು ವ್ಯಕ್ತ ಮಾಡಿದಿರಿ. ನನ್ನ ಹತ್ರ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಅಂಕಿ ಸಂಖ್ಯೆ ಇದೆ. 2023-24ಕ್ಕೆ 223 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಒಂದು ವೇಳೆ
ದಯವಿಟ್ಟು ಒಂದು ಕ್ಷಮೆ ಕೊಡ್ತೀನಿ ಅಧ್ಯಕ್ಷರೇ.
ಆಗ ಮತ್ತೆ ಉತ್ತರ ಕೊಟ್ಟಾಗ್ಲಿ.
ಒಂದು ಸೆಕೆಂಡ್
ಸರ್, ಇದು ಸ್ಕಾಲರ್ಶಿಪ್ ಡೆವಲಪ್ಮೆಂಟ್ ಒಂದ್ ನಯಾ
ಹೌದು,
ಅಧ್ಯಕ್ಷರೇ,
ಪೈಸಾ ಬಂದಿಲ್ಲ ಅಂತ ಇದೆ.
ಉತ್ತರ ಕೊಟ್ಟಾಗ್ಲಿ, ಮತ್ತೆ ಕ್ಲಾರಿಫಿಕೇಶನ್ ಇಲ್ಲಿ
ಈ 223 ಲಕ್ಷ ಬಿಡುಗಡೆ ಆಗಿದೆ ಅಂತ ನನಗೆ ಈ ಸಂದರ್ಭದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ.
ಇಲ್ಲ
ಒಂದು ವೇಳೆ ಈ ಮಾಹಿತಿಯಲ್ಲಿ ಏನಾದರೂ ತಪ್ಪಿದೆ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದ್ರೆ ನಾನು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ಹಾಗೂ ಮುಂದಿನ ಕ್ರಮ ಏನು ಮಾಡಬೇಕು ಅಥವಾ ಈ ಹಣ ಬಿಡುಗಡೆ ಆಗಿರದೇ ಇದ್ದರೆ ಯಾವ ರೀತಿ ಕ್ರಮ ಮಾಡಬೇಕು, ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿ ಕ್ರಮ ತಗೋತೀವಿ.
ಸರ್, ಈಗ ಮನೆ ಅಧ್ಯಕ್ಷರೇ ಸರ್, ಇಲ್ಲ sir, this is serious matter sir.
ನನ್ನ ಸೀರಿಯಸ್ ನೋಡಿ.
ST ಪರಿಶಿಷ್ಟ ಪಂಗಡಗಳ ಸಮಾಜ ಬಹಳ ಗಣನೀಯ. ನನ್ನ ವಿಧಾನಸಭಾ ಜಿಲ್ಲೆಯಲ್ಲಿ ಪ್ರತಿ ಕ್ಷೇತ್ರ 50,000 ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇಲ್ಲೇ ಇದ್ದಾರೆ. ನಮ್ಮಲ್ಲಿ ಕುರುಬ ಹಾಗೂ ಕಬ್ಬಲಿಗ ಸಮಾಜ ಬಹಳ ಜಾಸ್ತಿ ಇದ್ದಾರೆ. ಒಂದ್ ನಯಾ ಪೈಸಾ ಅವ್ರ ಡೆವಲಪ್ಮೆಂಟ್ ಈ ಸರ್ಕಾರ ಕೊಟ್ಟಿಲ್ಲ 2 ವರ್ಷ ಅಂದ್ರೆ ಎಷ್ಟು ತಪ್ಪಾಗುತ್ತೆ? ಆ ಜನರಿಗೆ ಏನ್ ಉತ್ತರ ಕೊಡ್ಬೇಕು?
ಓಕೆ,
ಮತ್ತೆ ಈಗ ಹೇಳಿದ್ದಾರೆ 333 ಕೋಟಿ ಡೆವಲಪ್ಮೆಂಟ್ ಕೊಟ್ಟು ಒಂದ್ ನಯ ಪೈಸೆ ಕೊಟ್ಟಿಲ್ಲ. ನಾನು ನಿನ್ನೆ ನೋಡಿದ್ದೀನಿ.
ಅದನ್ನ ಹೇಳಿ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟರೆ ಅವರ ಮೇಲೆ ಆಕ್ಷನ್ ತಗೊಳ್ತಾ ಇದ್ದಾರೆ ಮಂತ್ರಿಗಳು ಹೇಳಿದ್ದಾರೆ.
ಮತ್ತೆ ಯಾವಾಗ ಕೊಡ್ತಾರೆ ಸರ್ ಇದು?
ಒಂದ್ ನಿಮಿಷ,
ಯಾಕಂದ್ರೆ ಈಗ ಮಾತೆತ್ತರೆ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಗೆ ನಾವು ಡೆವಲಪ್ಮೆಂಟ್ ಮಾಡ್ತೀವಿ
ಒಂದು ಈಗ ಅದೇ ನಾನು ಹೇಳಿದ್ದೇನೆ, ಈಗ ನಿಮ್ಗೆ ಅನುದಾನ ಬರಲಿಲ್ಲ, ಅದೊಂದು ಬಗ್ಗೆ ಮನವಿ ಕೊಡಿ, ಅವ್ರು ಮತ್ತೆ ಕೊಡ್ತಾರೆ, ಆಯ್ತಾ?
ಸರ್. 34,000 ಕೋಟಿ ಮೀಸಲಿಟ್ರಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ
Okay, Sangamesh BK,
ಅವರೇ, ನಾ ನಾನು ನಿಮಗೆ
ಸರ್. ಸರ್, ಎಲ್ಲಿಗೆ ಹೋಯ್ತದ 34,000 ಕೋಟಿ ಸರ್?
ಸಂಗಮೇಶ್ BK
ಮಾನ್ಯ ಅಧ್ಯಕ್ಷರೇ,
23-24ರ ಅಂಕಿ ಸಂಖ್ಯೆ ಹೇಳ್ತೇನೆ ನೋಡ್ರಿ. ಪರಿಶಿಷ್ಟ ಪಂಗಡ ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆ ಶೀರ್ಷಿಕೆಯೊಳಗ 34,90,000, ವಿದ್ಯಾರ್ಥಿ ನಿಲಯಗಳು ವಿದ್ಯಾರ್ಥಿ ವೇತನ ಮತ್ತು ಧನಸಹಾಯ ಶೀರ್ಷಿಕೆಯೊಳಗ 43 ಲಕ್ಷ, ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆಗೆ 84 ಲಕ್ಷ, ಕಾಯಂ ಸಿಬ್ಬಂದಿ ವೇತನಕ್ಕಾಗಿ 21 ಲಕ್ಷ,
ಮಾನ್ಯ ಸಚಿವರೇ, ಅವ್ರು
ಅನುದಾನಿತ ವಸತಿ.
ಅವರು ಡೆವಲಪ್ಮೆಂಟ್ ಬಗ್ಗೆ ಹೇಳ್ತಾರೆ.
ಕೇಳೋದು ಏನಂದ್ರೆ ಆಕ್ಟಿವಿಟೀಸ್ಗೆ ಎಷ್ಟು ಕೊಟ್ರಿ ಅಂತ, scholarship ಅಲ್ಲ.
Colony development,
ಪದೇ ಪದೇ ಅವ್ರು ಹೇಳ್ತಾ ಇದ್ದಾರೆ.
ನಾನು ಸ್ಕಾಲರ್ಶಿಪ್ ಬಗ್ಗೆ ಮಾತು ಚಕ್ಕರ್ ಎತ್ತ ಇಲ್ಲ ಸರ್.
colony development.
ಅದು ಏನ್ ದುಡ್ಡು ಬಂದಿದೆ. ಕಾಲನಿ ಡೆವಲಪ್ಮೆಂಟ್ ಬಗ್ಗೆ ಇಷ್ಟು ಖರಾಬ್ ಆಗಿದೆ, 2 ವರ್ಷ ಆಯ್ತು, ಒಂದ್ ಅನುದಾನ ನಮ್ದು ಯಾರು ಶಾಸಕರಿಗೆ ಬಂದಿಲ್ಲ. ಕಾಂಗ್ರೆಸ್ ಶಾಸಕರಿಗೆ ಬಂದಿದ್ರೆ ನನಗೆ ಗೊತ್ತಿಲ್ಲ. ಬಂದಿದೆ ಶಾಸಕರೇ?
ನಮಗೆ ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ.
ಯಾವ ಶಾಸಕರಿಗೆ ಬಂದಿಲ್ಲ.
ಅಲ್ಲ, 2 ವರ್ಷ ಅಂತ ಹೇಳ್ತಾ ಇದ್ರಲ್ಲ, ಹಿಂದಿನ ಸರ್ಕಾರ ನಿಮ್ಗೆ ಕೊಟ್ಟಿಲ್ಲ ಹಾಗಾದ್ರೆ?
ಹಿಂದಿನ ಸರ್ಕಾರ ಬಂದೇ ತೋರಿಸ್, ಇಲ್ಲಿದೆ ನಮ್ಮ ಅಂತ ಹೇಳ್ರಿ ಸರ್.
ಮತ್ತೆ 2 ವರ್ಷ ಅಂತ ಹೇಳ್ತಾ ಇದ್ರಲ್ಲ ಎಲ್ಲ.
23, 24, 24, 25
ಈಗ ಆಯ್ತು. ಈಗ ಅಬ್ಬಾಯ್
ಎರಡು ಬಜೆಟ್ ಸರ್. ಸರ್, ಅದಕ್ಕೆ ಸರ್ ಆ ಸಮಾಜಕ್ಕೆ ಅನ್ಯಾಯ ಆಗ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮಲ್ಲಿ 50,000 ಜನಸಂಖ್ಯೆ ಇದೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ.
ಅಲ್ಲ, ಈಗ ನಾವು ಏನು ಮಂಜೂರಿ ಮಾಡಿದ್ದೇವೆ, ಅವ್ರು ಏನು ಕೇಳಿದ್ರು ಪ್ರಶ್ನೆ, ಅದನ್ನ ವಿವರವಾಗಿ ಉತ್ತರ ಕೊಟ್ಟಿದ್ದೇವೆ.
ಮತ್ತೆ 3 ವಾಲ್ಮೀಕಿ ಭವನ್ ಕೊನೆಯದಾಗಿ ಸರ್,
ಯಾವ ಅಭಿವೃದ್ಧಿ ಕೆಲಸಕ್ಕಾಗಿ ನಾವು ಸರ್ಕಾರದವರು ಬಿಡುಗಡೆ ಮಾಡಬೇಕಾಗಿತ್ತು, ಯಾವ್ದು ಆಗಿಲ್ಲ ಅನ್ನೋದನ್ನ ನಮ್ಮ ಗಮನಕ್ಕೆ ತಂದ್ರೆ ತಕ್ಷಣ ಆ ಹಣ ಬಿಡುಗಡೆ ಮಾಡೋದಕ್ಕೆ ನಮ್ಮ ಬಜೆಟ್ನಲ್ಲಿದ್ರೆ ಆ ಹಣ ಬಿಡುಗಡೆ ಮಾಡೋದಕ್ಕೆ ಕ್ರಮ ತೆಗೆದುಕೊಳ್ತೀವಿ.
ಓಕೆ. ಸಂಗಮೇಶ್ BK Sangamesh, ಅದು ಪ್ರಶ್ನೆ ಕೇಳಿ ಮಾರಾಯ.
ಅಲ್ಲ ಶೈಲೇಂದ್ರ, ಶೈಲೇಂದ್ರ ಒಂದ್ ನಿಮಿಷ ನಿಮ್ ಪರ.
ದಯವಿಟ್ಟು ಇದು ಹಣ ಬಿಡುಗಡೆ ಎಲ್ಲಾ ಶಾಸಕರಿಗೆ ಮಾಡಿ, ನಾನು ಒಬ್ಬನೇ ಅಂತಲ್ಲ.
ಆಯ್ತು,
ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ವಿನಂತಿ ಮಾಡ್ಕೋತೀನಿ ಸರ್ ತಮ್ಗೆ,
ಅದೇ ಶೈಲೇಂದ್ರ,
ಅವ್ರು ಹೇಳಿಬಿಡಿ.
ತಾವು ಎಷ್ಟೆಷ್ಟು ಅನುದಾನ ಈ ವರ್ಷ ಬಿಡುಗಡೆ ಮಾಡಿ.
ಆಯ್ತು ಮಾರ, ಬಾ ಇಲ್ಲಿ ಮೈಕ್ ಮುಂದೆ ನಿಂತು ಭಾಷಣ ಮಾಡಿ, ಅಲ್ಲಿ ಅನುದಾನ ಬರುವುದಿಲ್ಲ.
ಶೈಲೇಂದ್ರ,
ಅಲ್ಲಿ ಕೆಚ್ಚ ಕೂತ್ಕೊಂಡು ಮಾತಾಡಿ ಸ್ಯಾಂಕ್ಷನ್ ಮಾಡಿಕೊಂಡು ಹೋಗಿ.
ಶೈಲೇಂದ್ರ, ನೀವು ಮಂತ್ರಿಗ ತೊಂದ್ರೆ ತಿಳ್ಕೋಬೇಕು.
ಹಾಗೆ ಇಲ್ಲಿ ನಿಂತು ಮಾತಾಡ್ತಾ ಅನುದಾನ ಬರುದಾದ್ರೆ ಇಲ್ಲ, ಅದೇ ಮಾತಾಡ್ತಿದ್ರು 24 ಗಂಟೆ.
ಮುಖ್ಯಮಂತ್ರಿಗಳು ಅವ್ರಿಗೆ ದುಡ್ಡ ಕೊಡ್ಲಿಕ್ರೆ ಎಲ್ಲಿಂದ ಮಾಡ್ತಾರ ಅವರು?
ಆಯ್ತು, ಈಗ ಸಂಘ.
ಅವ್ರು ಹೇಳ್ತಾರೆ ಹಂಗ, ಒಬ್ರಿಗೂ ಹಿಂದುಳಿದವ್ರಿಗೆ ದಲಿತರಿಗೆ ದುಡ್ಡು ಬಿಡುಗಡೆ ಮಾಡ್ತಾ ಇಲ್ಲ, ಮಂತ್ರಿಗಳು ಮಾಡಂದ್ರೆ ಎಲ್ಲಿಂದ ಮಾಡ್ಬೇಕು?
ಸರ್, ಪ್ರಶ್ನೋತ್ತರ ಬಿಡಿ, ಮುಂದೆ ಹೋಗ್ಲಿ, ಆಮೇಲೆ ಮಾತಾಡ್ರಂತೆ. ಪ್ರಶ್ನೋತ್ತರ ಮುಗಿಸಿ.